Hello friends, ಮಕ್ಕಳನ್ನ ನಿಭಾಯಿಸೋದು, ಅದರಲ್ಲೂ ಅವ್ರ ಹಠವನ್ನ ನಿಭಾಯಿಸೋದು ದೊಡ್ಡ ತಲೆನೋವ. ಹಾಗಿದ್ರೆ ಈ ಸಂಚಿಕೆ ನಿಮ್ಗಾಗಿ. ಇದು ಜೀವನ ಪ್ರಣತಿ ವಾಹಿನಿ, ಉತ್ತಮವಾದಂತಹ ಜೀವನಕ್ಕಾಗಿ ಸಮಗ್ರವಾದ ಮಾಹಿತಿಯನ್ನ ಹೊತ್ತು ಬರುವಂತಹ ಈ ನಿಮ್ಮ ವಾಹಿನಿಗೆ ಲೈಕ್ ಮಾಡಿ, ಶೇರ್ ಮಾಡಿ, subscribe ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ನಾನು ನಿಮ್ಮ ಪ್ರೀತಿಯ life coach Sheela Bhat. Friends, ಮಕ್ಕಳು ಮಾಡ್ಕೊಳ್ಳೋದಂತೂ ತುಂಬಾ ಕಷ್ಟ, ಮಾಡಿದ್ಮೇಲೆ ಅವ್ರನ್ನ ಬೆಳೆಸೋದಿನ್ನ ಕಷ್ಟ, ಆಮೇಲೆ ಅವರ ಹಠವನ್ನ ನಿಭಾಯಿಸೋದು ಇನ್ನೂ ದೊಡ್ಡ ತಲೆನೋವು ಅಮ್ಮಂದ್ರಿಗೆ ಅಪ್ಪಂದ್ರಿಗೆ. ಅದರಲ್ಲೂ ಇತ್ತೀಚೆಗೆ ಒಬ್ಬೊಬ್ರೇ ಹುಟ್ಟುವ ಮಕ್ಕಳಂದು ಕೈಗೆ ಸಿಗೋದಿಲ್ಲ, ಅಷ್ಟು ಹಠ. ಅಂತ ಸಂದರ್ಭದಲ್ಲಿ ಏನ್ ಮಾಡ್ಬೇಕು, ಏನ್ ಮಾಡ್ಬೋದು, ನಾನೇನು ಕಂಡ್ಕೊಂಡಿದ್ದೀನಿ ತಾಯಿಯಾಗಿ, ಅದನ್ನ ಇವತ್ತು ನಾನು ನಿಮ್ಮೊಂದಿಗೆ ಶೇರ್ ಮಾಡ್ತೀನಿ. ಮಕ್ಕಳು ಯಾಕೆ ಹಠ ಮಾಡ್ತಾರೆ ಅಂತ ಫಸ್ಟ್ ತಿಳ್ಕೊಬೇಕು ಅಲ್ವಾ? ಯಾಕೆ ಹಠ ಮಾಡ್ತಾರೆ ಅಂದ್ರೆ, ಒಂದನೇದಾಗಿ ಅವ್ರು ಒಬ್ಬರೇ ಬೆಳೆದಿದ್ರೆ ಅವ್ರಿಗೆ ಈ ಜಗತ್ತಲ್ಲಿ ಇರೋದೆಲ್ಲ ನನಗ್ ಸಿಗುತ್ತೆ, ಸಿಗಬೇಕು ಅನ್ನುವ ಮನಸ್ಥಿತಿನಲ್ಲಿ ನಾವೇ ಬೆಳೆಸಿರ್ತೀವಿ. ಸಿಕ್ ಸಿಕ್ಕಿದೆಲ್ಲ ಕೊಡ್ಸಿರ್ತೀವಿ, ಸಿಕ್ ಸಿಕ್ಕಿದೆಲ್ಲ ತಂದ್ ಕೊಡ್ತೀವಿ, ನಮ್ಗೆ ಸಿಗದದ್ದು ಅವ್ರಿಗೆ ಸಿಗ್ಲಿ ಅನ್ನುವ ಆಸೆಯಿಂದ ವರ್ತಿಸ್ತಿರ್ತೀವಿ. ಇದರಿಂದಾಗಿ ಅವರಿಗೆ ಈ ಜಗತ್ತಲ್ಲಿರೋದೆಲ್ಲ ನಮ್ಗ್ ಸಿಗ್ಬೇಕು, ನಾನು ಏನ್ ಅನ್ಕೊಂಡಿದ್ದೀನಿ ಅದು ಸಿಗ್ಲೇಬೇಕು ಅನ್ನುವ. ಎರಡನೇದಾಗಿ ನಿರ್ಲಕ್ಷ್ಯ ಮಾಡುವಂಥದ್ದು. ಎರಡು ಮೂರು ಮಕ್ಳಿದ್ದಾಗ ಒಂದ್ ಮಗುನ ಜಾಸ್ತಿ ಏರ್ಸೋದು, ಇನ್ನೊಂದ್ ಮಗುನ ಕಡಿಮೆ ಮಾಡೋದು. ಅವಾಗ ಯಾವ ಮಗುವಿಗೆ ನಿರ್ಲಕ್ಷ್ಯ ಆಗಿದೆ ಅಂತ ಅನಿಸ್ತಾ ಇರುತ್ತೋ ಆ ಮಗು ಜಾಸ್ತಿ ಹಠ ಮಾಡುತ್ತೆ, ಯಾಕಂದ್ರೆ ಲಕ್ಷ್ಯ ಪಡೆದು. ಇನ್ನೊಂದು ಮಗುವಿಗೆ ಒಂದ್ ಸ್ವಭಾವ ಇರುತ್ತೆ. ಕೆಲವೊಂದ್ ಮಗು ಅಪ್ಪ ಅಮ್ಮನ ಗುಣನೇ ಸೇರ್ಸ್ಕೊಂಡ್ ಬರುತ್ತೆ. ಅಪ್ಪ ಅಮ್ಮ ಹಠಮಾರಿಗಳಾಗಿದ್ರೆ ಮಗುನು ಹಠಮಾರಿ ಆಗಿರುತ್ತೆ. ಅದು ಬೈ ಬರ್ತ್ ಬರುವಂತಹ ಗುಣ. ಸೊ ಈ ಮೂರು ಕಾರಣದಿಂದ ಹಠ ಮಾಡ್ತಾರೆ ಅಂತ ಇಟ್ಕೊಳ್ಳಿ. ಸೊ ಫಸ್ಟ್ನೇದು ತಗೊಂಡ್ಬಿಡೋಣ, ಏನಂದ್ರೆ ಈ ಜಗತ್ತೆಲ್ಲ ನನ್ಗೆ ಸಿಗೋದಕ್ಕೆ ಹುಟ್ಟಿರೋದು ಇರೋದು, ಈ ಜಗತ್ತಲ್ಲಿ ಏನೇನಿದೆ ಎಲ್ಲ ನನ್ಗೆ ಬೇಕು. ಈ ಹಠಮಾರಿ ಮಗು ಇದೆಯಲ್ಲ, ಇದು ಬೇಗ ಸರಿ ಹೋಗುತ್ತೆ. ಯಾಕೆ ಗೊತ್ತಾ? ಈ ಮಗುವಿಗೆ ಒಳ್ಳೆ ಮನ್ಸು ಇರುತ್ತೆ, ಆಮೇಲೆ ಖುಷಿಯಾಗೂ ಇರುತ್ತೆ. ಓನ್ಲಿ ಥಿಂಗ್ ಇಂಪಲ್ಸಿವ್ ಆಗಿ ಹಠ ಬರುತ್ತೆ. ತುಂಬಾ ಹೋದ್ ಹೋದಲ್ಲಿ ಬಿದ್ ಬಿದ್ದು ಉಳ್ಳಾಡೋದು, ಗೋಳಾಡೋದು, ಜಗಳಾಡೋದು, ಕೊಡ್ಸೇಬೇಕು ಅಂತ ಸೀನ್ ಕ್ರಿಯೇಟ್ ಮಾಡೋದು, ಇದೆಲ್ಲ ಮಾಡುತ್ತೆ. ಯಾವಾಗ ನೀವು ನೋ ಅಂದಾಗ. ಈ ಹಠ ಬಂದಾಗ ನೀವೇನ್ ಮಾಡ್ಬೇಕು? ಮೊಟ್ಟ ಮೊದಲನೇದಾಗಿ ಸ್ವಲ್ಪ ಹೊತ್ತು ಅದ್ರ ಪಾಡಿಗೆ ಬಿಟ್ಬಿಡ್ಬೇಕು. ನೋ ಅಂದ್ರೆ ನೋ, ನಾನು ಈ ಸಾರಿ ನಿನ್ನ ಹಠಕ್ಕೆ ನಾನು ಬಗ್ಗೋದಿಲ್ಲ, ನೀನ್ ಏನ್ ಮಾಡ್ತೀಯೋ ಮಾಡು ಅಂತ ಚಿಕ್ಕ ವಯಸ್ಸಿನಲ್ಲೇ ಆ ಒಂದು ನೋ ಅನ್ನೋದನ್ನ ಕಲಿಸ್ಬೇಕು. ಇಲ್ಲಾಂದ್ರೆ ದೊಡ್ಡಾದ್ಮೇಲೆ ಒಂದ್ ಹಂತ ದಾಟಿದ್ಮೇಲೆ ನೀವು ನೋ ಅಂತಂದ್ರೆ ಅವರು ಎಕ್ಸ್ಟ್ರೀಮ್ ಸ್ಟೆಪ್ ತಗೊಂಡು ಸುಸೈಡ್ ಗಿಸೈಡ್ ಮಾಡ್ಕೊಳ್ಳುವಂಥದ್ದು ಇದೆಲ್ಲ ಮಾಡ್ಬಿಡ್ತಾರೆ, ಓಡ್ ಹೋಗುವಂಥದ್ದು ಇಂಥದ್ದೆಲ್ಲ. ಸೊ ಆದ್ರಿಂದ ಚಿಕ್ಕ ವಯಸ್ಸಿನಲ್ಲೇ ಒಂದು ಮೂರ್ನಾಲ್ಕು ವರ್ಷ ವಯಸ್ಸಿನಿಂದ ಒಂದು ಆರೇಳು ವರ್ಷದ ಒಳಗಡೆನೆ ನೋ ಅನ್ನೋದನ್ನ ಕಲ್ಸ್ಬಿಡ್ಬೇಕು. ಸೊ ಇವಾಗ ನೋ ಅನ್ನೋದನ್ನ ಅವರು ಅರ್ಥ ಮಾಡ್ಕೊಂಡಾಗ ಒಂದ್ ಸ್ವಲ್ಪ ಹೊತ್ತು ಹಠ ಮಾಡ್ಬಿಟ್ಟು ಆಮೇಲೆ ಸಿಟ್ಟು ಮಾಡ್ಕೊಂಡು ಸುಮ್ನಾಗ್ತಾರೆ. ಅವಾಗ ನಿಧಾನಕ್ಕೆ ಪ್ಯಾಂಪರ್ ಮಾಡ್ತಾ ಹತ್ರ ಹೋಗ್ಬಿಟ್ಟು ಅವರಿಗೆ ಹೀಗಲ್ಲ ಹಾಗೆ, ಯಾಕೆ ಬೇಡ ಅದು, ನೀನ್ ಯಾಕೆ ಹಠ ಮಾಡಬಾರ್ದು, ಇದನ್ನೆಲ್ಲ ಅವರಿಗೆ ಸರಿಯಾಗಿ ಅರ್ಥ ಆಗೋ ತರ ತಿಳುವಳಿಕೆ ಕೊಟ್ರೆ ಖಂಡಿತವಾಗ್ಲೂ ಅವ್ರು ಒಪ್ಕೋತಾರೆ. ಯಾಕಂದ್ರೆ ಆ ಮಗು ಹಠ ಮಾಡೋ ವ್ಯಕ್ತಿ ಮಗು ಇರುತ್ತಲ್ಲ, ಆ ಮಗು ತುಂಬಾ ಬುದ್ಧಿವಂತನೂ ಇರುತ್ತೆ, ಅರ್ಥ ಮಾಡ್ಕೊಳ್ಳುತ್ತೆ. ಆದ್ರೆ ಅದ್ರದ್ದು ಮೂಡ್ ನೋಡ್ಕೊಂಡು ನೀವು ಬಿಹೇವ್ ಮಾಡ್ಬೇಕು. ಅದಕ್ಕೊಂದು ಶೂನ್ಯ ಸಮಯ ಅಂತ ಹೇಳ್ತೀವಿ ನಾವು ಪೇರೆಂಟಿಂಗ್ ಅಲ್ಲಿ, ಮಕ್ಕಳ ಶೂನ್ಯ ಸಮಯ ಅಂತ. ಅಂದ್ರೆ ಅವ್ರಿಗೆ ಏನ್ ಹೇಳಿದ್ರು ಕೇಳಿಸಿಕೊಳ್ಳುವ ಪರಿಸ್ಥಿತಿ ಇರ್ತಾರೆ. ಉದಾಹರಣೆಗೆ ರಾತ್ರಿ ಮಲಗುವಾಗ, ಬೆಳಗ್ಗೆ ಎದ್ದಾಗ ಒಂಥರ ಕೂಲ್ ಆಗಿರ್ತಾರೆ, ಅವ್ರು ಕೇಳಿಸ್ಕೊಳ್ಳೋದಕ್ಕೆ ರೆಡಿ ಇರ್ತಾರೆ. ಊಟ ಮಾಡುವಾಗಲ್ಲ, ಬದ್ಲಿಗೆ ಮಲಗ್ಕೊಳ್ಳುವಾಗ. ಸೊ ಒಂದೊಂದು ಮಗು ಹೆಚ್ಚಾಗಿ ಒಂದೊಂದ್ ತರ ಇರುತ್ತೆ. ಆದ್ರೆ ಒಂದ್ ಸಾಮಾನ್ಯವಾಗಿ ಮಕ್ಕಳು ರಾತ್ರಿ ಮಲಗುವಾಗ ಅಥವಾ ಬೆಳಗ್ಗೆ ಎದ್ದಾಗ ಒಳ್ಳೆ ಮೂಡಲ್ಲಿರ್ತವೆ, ಕೇಳಿಸ್ಕೊಳ್ಳುವಂತ ಮೂಡಲ್ಲಿರ್ತವೆ. ಅದನ್ನ ಶೂನ್ಯ ಸಮಯ ಅಂತ ಹೇಳ್ತೀವಿ. ಹಾಗೆ ನೀವು ಕಾರಲ್ಲಿ ಡ್ರಾಪ್ ಮಾಡುವಾಗ, ಸ್ಕೂಲಿಂದ ಕರ್ಕೊಂಡ್ ಬರುವಾಗ ಸುಮ್ನೆ ಬಾಯಿ ಮುಚ್ಕೊಂಡು ಬರೋ ಬದಲು ಅವ್ರ ಜೊತೆ ಮಾತಾಡ್ತಾ ಇವತ್ ಹೇಗಾಯ್ತು, ಸ್ಕೂಲ್ ಏನಾಯ್ತು, ಇನ್ನೇನಾಯ್ತು ಅಂತೆಲ್ಲ ಹೇ ಅವರ ಭಾವನೆಗಳ ಬಗ್ಗೆ ಗಮನ ಕೊಡ್ತಾ ಕೊಡ್ತಾ ಈ ವಿಷಯಗಳನ್ನು ತಿಳಿಸಿದ್ರೆ, ಅಂದ್ರೆ ಯಾಕೆ ನೀನ್ ನಿನ್ನೆ ಹಠ ಮಾಡಿದ್ದೆ, ಆ ಹಠ ಮಾಡೋದ್ರಿಂದ ಏನೇನ್ ಪ್ರಾಬ್ಲಮ್ ಆಯ್ತು, ಯಾಕೆ ನಾವು ನೋವು ಅಂದ್ವಿ, ಇದನ್ನೆಲ್ಲ ಅದಕ್ಕೆ ಅರ್ಥ ಆಗೋ ತರ ಹೇಳಿದ್ರೆ ಆತ ಅಥವಾ ಆ ಮಗು ಒಪ್ಪಿಕೊಂಡು ಬದಲಾಗತ್ತೆ. ಅದ್ರಲ್ಲಿ ಅನುಮಾನನೇ ಬೇಡ, ಯಾವ ಮಗುನೂ ಕೆಟ್ಟದಾಗಿರಲ್ಲ. ಆಮೇಲೆ ಇದೆರಡಕ್ಕೂ ಆಗಿಲ್ಲ, ಮತ್ತು ನೆಕ್ಸ್ಟ್ ಅದೇ ತರ ಹಠ ಮಾಡುದು, ಅವಾಗ ಸ್ಟ್ರಿಕ್ಟ್ ಆಗಿ ವಾರ್ನಿಂಗ್ ಕೊಡ್ಬೇಕು. ನೋಡು, ಬೆತ್ತ ತಗೊಬೇಕು, ಆದ್ರೆ ಹೊಡಿಬಾರ್ದು, ಬೈಬೇಕು, ಆದ್ರೆ ಈ ಸಿಕ್ಕಾಪಟ್ಟೆ ಬೈಬಾರ್ದು. ಇದು ಮೂರನೇ ಸ್ಟೆಪ್. ಸ್ಟಿಲ್ ಮೊಂಡುತನ ಮಾ ಮುಂದುವರಿತು, ಇನ್ನಂತದಕ್ಕೆ ಜಗ್ಗು ಮಗುನೇ ಅಲ್ಲ ಅಂತ ನೀವು ತೀರ್ಮಾನ ಮಾಡಿದ್ದೀರಾ ಅಂದ್ರೆ ಲಾಸ್ಟ್ ಅಲ್ಲಿ ಶಿಕ್ಷೆ ಕೊಡ್ಬೇಕು, ಒಂದ್ ಪೆಟ್ಟು ಕೊಡ್ಲೇಬೇಕು. ಆದ್ರೆ ಒಂದ್ ಪೆಟ್ಟು ಕೊಡುವ ದ ಕೆಲವೊಂದ್ ಸರಿ ಏನಾಗುತ್ತೆ, ರಿವಾರ್ಡ್ ಅನ್ನು ಕೊಡುವಂಥದ್ದು ಇರುತ್ತೆ. ನೀನು ತಪ್ಪು ಮಾಡಬಾರ್ದು, ಈ ಸರಿ ಸುಮ್ನೆ ಆಗ್ತಿದ್ದೀನಿ, ಈ ನೀನ್ ನೆಕ್ಸ್ಟ್ ಟೈಮ್ ಬದ್ಲಾದ್ರೆ, ನೀನ್ ಬದಲಾಯಿಸ್ಕೊಂಡೆ ನಾನ್ ನಿಂಗೆ ಎರಡು ಚಾಕ್ಲೇಟ್ ಕೊಡ್ತೀನಿ, ಈ ಸರಿ ಹಠ ಮಾಡ್ದೆ ಓಕೆ, ಈ ಸರಿ ಕೊಡ್ತಿದ್ದೀನಿ ನಾನು, ನೀನ್ ಹೇಳಿದ್ ಮಾಡ್ತಿದ್ದೀನಿ, ಆದ್ರೆ ನೆಕ್ಸ್ಟ್ ಟೈಮು ನೀನ್ ಮಾಡದೇ ಇದ್ರೆ ಇದಕ್ಕಿಂತ ಡಬ್ಬಲ್ ಏನಾದ್ರು ಕೊಡಿಸ್ತೀನಿ, ಏನೋ ರಿವಾರ್ಡ್ ಕೊಡ್ತೀನಿ. ನೀನ್ ಹಠ ಮಾಡದೆ ಹೋದ್ರೆ ಡಬಲ್ ರಿವಾರ್ಡ್, ಸುಮ್ನೆ ಇದ್ರೆ ಸುಮ್ನೆ ಇದ್ರೆ ಡಬಲ್ ರಿವಾರ್ಡ್, ಹಠ ಮಾಡದೆ ಹಠ ಮಾಡಿದ್ರೆ ಏನೂ ಇಲ್ಲ ನೀನ್ ಕೇಳಿದ್ರೆ. ಸೊ ಈ ತರ ರಿವಾರ್ಡ್ ಅಥವಾ ಶಿಕ್ಷೆ ಆ ಪರಿಸ್ಥಿತಿಗೆ, ಆ ಮಗುವಿನ ಮನಸ್ಥಿತಿಗೆ ಅನ್ವಯಿಸಿ ತೀರ್ಮಾನವನ್ನ ತೆಗೆದುಕೊಳ್ಬೇಕಾಗತ್ತೆ. ಇನ್ನು ಎರಡನೇ ಕೆಟಗರಿ ಮಗು ಇರುತ್ತಲ್ಲ, ಲಕ್ಷ್ಯ ಸೆಳೆಯುವುದಕ್ಕೋಸ್ಕರ ಹಠ ಮಾಡುವ ಮಗು, ಅದನ್ನ ನೀವು ಗಮನಿಸ್ಬೇಕು. ತುಂಬಾ ಸರಿ ಏನಾಗತ್ತೆ, ಈ ಈ ತಂದೆ ತಾಯಿಗಳ ಪಕ್ಷಪಾತ ಇರುತ್ತಲ್ಲ, ಅದು ಬಹಳ ನೋವನ್ನು ಕೊಡುತ್ತೆ ಮಕ್ಕಳಿಗೆ. ಸೊ ಅಂತ ಸಂದರ್ಭದಲ್ಲಿ ಫಸ್ಟ್ ಮೊಟ್ಟ ಮೊದಲನೇದಾಗಿ ಆ ರೀತಿಯ ಏನು ತಾರತಮ್ಯವನ್ನ ನೀವು ಮಾಡ್ಕೊಡ್ತು. ಇದು ತಂದೆ ತಾಯಿ ಮಾಡುವುದು ಘೋರ ಅಪರಾಧ. ಇದನ್ನ ಯಾವ ತಂದೆ ತಾಯಿನೂ ಮಾಡಬೇಡಿ. ಸಪೋಸ್ ನೀವು ಮಾಡ್ತಿಲ್ಲ ಅಂತ ನಿಮ್ಗನ್ಸಿದ್ರೆ ಆ ಮಗುವಿನ ಜೊತೆ ಕೂತ್ಕೊಂಡು ಮಾತಾಡಿ, ನಿಂಗೆ ಯಾಕೆ ಹಾಗೆ ಅನ್ಸುತ್ತೆ, ನಾವಿಬ್ಬರನ್ನೂ ಪ್ರೀತಿ ಮಾಡ್ತೀವಿ. ಕೆಲವೊಂದ್ಸರಿ ಏನಾಗುತ್ತೆ, ತುಂಬಾ ದುರ್ಬಲ ಅಂತ ಇರುವಂತಹ ಮಗು, ಮೊದಲೇ ಮಗು, ಇನ್ನೇನೋ ವಿಷಯಗಳಿಗೆ ಆ ಮಗುವಿಗೆ ಸೆಂಟಿಮೆಂಟ್ ಇರುತ್ತೆ, ಮಗುವಿನ ಬಗ್ಗೆ ಸೆಂಟಿಮೆಂಟ್ ಇರುತ್ತೆ, ಇನ್ನೊಂದು ಮಗುವಿನ ಬಗ್ಗೆ ವಿಪರೀತ ತಿರಸ್ಕಾರನೂ ಇರ್ಬೋದು. ಅದು ನಿಮ್ಮ ನಿಮ್ಮ ಹಣೆ ಬರ. ಆದ್ರೆ ಮಕ್ಕಳನ್ನ ನೋಡುವ ದೃಷ್ಟಿಕೋನದಲ್ಲಿ ಯಾವತ್ತೂ ಬದಲಾವಣೆ, ಬೇರೆ ವ್ಯತ್ಯಾಸ ಇರಕೂಡ್ದು. ನಿಮ್ಮ ಸ್ಟ್ರಗಲ್ ಏನಿದ್ರು ನಿಮ್ಮ ಒಳಗಡೆ ಇಟ್ಕೊಬೇಕು. ಇಲ್ಲಾಂದ್ರೆ ಒಂದು ನಾಯಿಗೂ ಒಂದು ಮನುಷ್ಯನಿಗೂ ಏನ್ ವ್ಯತ್ಯಾಸ ಇರುತ್ತೆ? ಈಗ ಒಂದು ಘಟನೆಯನ್ನು ಹೇಳ್ತೀನಿ. ನಾನು ಒಂದು ಊರಲ್ಲಿದ್ದೆ. ಅಲ್ಲಿ ಮನೆ ಹತ್ರ ಒಂದು ನಾಯಿ ಎರಡು ಮರಿಗಳನ್ನ ಹಾಕೊಂಡಿತ್ತು. ಆ ಎರಡು ಮರಿಗಳನ್ನ ಅಲ್ಲಿ ಒಂದು ಮರಿಗೆ ಅದು ಹಾಲು ಕುಡಿಸ್ತಿರ್ಲಿಲ್ಲ. ಆ ಆ ನಾಯಿ ಮರಿ ಎಲ್ಲ ಕಡೆ ಹೋಗಿ ತಿಂದ್ಕೊಂಡು ಹೇಗೋ ಬೆಳಿಲಿಕ್ಕೆ. ಇನ್ನೊಂದ್ ನಾಯಿ ಮರಿಗಿನ ಯಾವಾಗ್ಲೂ ಮಗ್ಲಲ್ಲೇ ಇಟ್ಕೊಂಡು ಹಾಲು ಕೊಟ್ಟು ಬಳಸ್ತಾ ಇತ್ತು. ಯಾಕೆ ಅಂತ ನೋಡಿದ್ರೆ ಆ ನಾಯಿಗಳ ಮೇಲೆ ಎರಡು ನಾಯಿಗಳು ಇದಾಗ್ಬಿಟ್ಟು ಹುಟ್ಟಿರುವಂತ ಮಗು ಮಕ್ಕಳು, ಆ ಎರಡು ನಾಯಿ ಮರಿಗಳು. ಆ ಯಾವುದು ದೌರ್ಜನ್ಯದಿಂದ ಇದಕ್ಕೆ ಇಷ್ಟ ಇಲ್ಲದೆ ಹುಟ್ಟಿದ ಆ ಮಗುವಿನ ಆ ನಾಯಿ ಮರಿನ ಹತ್ರ ಸೇರಿಸ್ತಿರ್ಲಿಲ್ಲ. ಯಾವುದು ಇಷ್ಟಪಟ್ಟು ಸೇರಿದ ಸಂಗಾತಿಯಿಂದ ಹುಟ್ಟಿತ್ತೋ ಆ ನಾಯಿ ಮರಿನ ಎತ್ತಿ ಎತ್ತಿ ಕರ್ಕ ಅದು ಹಾಲು ಕೊಡಿಸ್ಕೊಂಡು ಕೂರಿಸ್ತಾರೆ. ಸೊ ಈ ಹಂತಕ್ಕೆ ಪ್ರಜ್ಞೆ ಇದ್ರೆ ಅದು ತಂದೆ ತಾಯಿದ ದೊಡ್ಡ ತಪ್ಪು. ಎಸ್, ನಿಮ್ಗೆ ಇಷ್ಟ ಇದೆಯೋ ಇಷ್ಟ ಇಲ್ವೋ, ಆ ಕ್ಷಣ ಬೇಕಿತ್ತೋ ಬೇಡವೋ, ಆ ಮಗು ಬಂದಿದೆ. ಈಗ ಬಂದ ಮೇಲೆ ಅದನ್ನ ಸರಿಯಾದ ರೀತಿ ನಡೆಸ್ಕೊಳ್ಬೇಕಾಗಿದ್ದು, ಸರಿಯಾದ ರೀತಿ ನೋಡ್ಬೇಕಾಗಿದ್ದು ತಂದೆ ತಾಯಿಯಾಗಿ, ಮನುಷ್ಯರಾಗಿ, ಪ್ರಜ್ಞೆ ಉಳ್ಳಂತಹ ವ್ಯಕ್ತಿಗಳಾಗಿ ಮಾಡಬೇಕಾದ ಕರ್ತವ್ಯ, ಜವಾಬ್ದಾರಿ. ನಿಮ್ಮ ಒಳಗಡೆ ಏನೇ ಸ್ಟ್ರಗಲ್ ಇದ್ರೂನು ಆ ಮಕ್ಕಳ ಮೇಲೆ ಎತ್ತು ಹಾಕಕೂಡ್ದು. ಆದ್ರಿಂದ ನೀವು ಒಂದ್ ವೇಳೆ ತಾರತಮ್ಯ ಮಾಡ್ತಾ ಇದ್ರೆ ಅದನ್ನ ನಿಲ್ಲಿಸಿ. ಒಂದ್ ವೇಳೆ ತಾರತಮ್ಯ ಮಾಡ್ತಿಲ್ಲ ಅಂತ ಅನ್ಸಿದ್ರೆ ಆ ಮಗುವಿಗೆ ನಾನು ಹೇಳ್ದಲ್ಲ, ಫಸ್ಟ್ ಕ್ಯಾರೆಕ್ಟರ್ ಮಗು, ಅದೇ ತರ ಹ್ಯಾಂಡಲ್ ಮಾಡಿ. ಸುಮ್ಮನಾಗೋ ತನಕ ಕಾಯಿರಿ, ಆಮೇಲೆ ಸುಮ್ಮನಾದ್ಮೇಲೆ ನಿಧಾನಕ್ಕೆ ತಿಳುವಳಿಕೆಯನ್ನ ಕೊಡಿ. ತಿಳುವಳಿಕೆಗೂ ಬಗ್ಗಿಲ್ಲ ಅಂದ್ರೆ ವಾರ್ನಿಂಗ್ ಮಾಡಿ, ವಾರ್ನಿಂಗಿಗೂ ಆಗಿಲ್ಲ ಅಂತಂದ್ರೆ ಶಿಕ್ಷೆ ಅಥವಾ ರಿವಾರ್ಡ್ನ ಕೊಡಿ ಸಂದರ್ಭಕ್ಕನುಸಾರವಾಗಿ. ಇನ್ನು ಮೂರನೇ ಕ್ಯಾಟಗರಿಯ ಮಗು ಹುಟ್ಟಿದಾಗ್ಲಿಂದ ಸ್ವಲ್ಪ ಹಠಮಾರಿ. ಈ ಹಠಮಾರಿ ಮಗುವಿಗೆ ಮೊದಲೇ ಎರಡು ಕಾರಣ ಸಿಕ್ಬಿಟ್ರೆ ಇನ್ನ ಜಾಸ್ತಿ ಆಗಿರುತ್ತೆ. ಸೊ ಸಾಮಾನ್ಯವಾಗಿ ಇದಿದ್ದೇ ಇರುತ್ತೆ, ಎಲ್ಲರ ಮನೆಯಲ್ಲೂ ಮಕ್ಕಳು ಹಠ ಮಾಡೋದು ಸ್ವಾಭಾವಿಕ. ಸೊ ಅವಾಗ್ಲೂ ಕೂಡ ನಾನು ಫಸ್ಟ್ ಫಸ್ಟ್ ಏನ್ ಹೇಳಿದ್ನಲ್ಲ ಅದೇ ಮೆಥಡ್ ಅನ್ನ ಅನುಸರಿಸಿ. ಇನ್ನ ಸರಿ, ಕೆಲವೊಂದ್ಸಾರಿ ಹಠ ಮಾಡಿದಾಗ ಸುಮ್ಮನಿರಿಸುವಂತ ತಂತ್ರ ಅಂತ ಒಂದು ಕವನನೇ ಬರ್ತಿದ್ದೀನಿ, ಅದನ್ನ ಯಾವಾಗಾರು ಪೋಸ್ಟ್ ಮಾಡ್ತೀನಿ ಕಮ್ಯುನಿಟಿಲಿ ನೋಡಿ. ಆ ಕವನದಲ್ಲಿ ಏನಂದ್ರೆ, ಆ ಹಠ ಬಂದಾಗ ಮರ್ಸೋದು, ಇನ್ನೇನೋ ಹೇಳ್ಬಿಡೋದು. ತುಂಬಾ ಸಾರಿ ಮಕ್ಳಿಗೆ ಮರ್ತೋಗ್ಬಿಡುತ್ತೆ ಆಯ್ತಾ. ಹಠ ಬಂದಾಗ ಅವ್ರಿಗೆ ಹಸುವಾದಾಗ ಹಠ ಬರುತ್ತೆ, ನಿದ್ದೆ ಬಂದಾಗ ಹಠ ಬರುತ್ತೆ, ಆಮೇಲೆ ಅವ್ರಿಗೆ ದೇಹದಲ್ಲಿ ಕಿರಿಕಿರಿ ಆದಾಗ ಹಠ ಬರುತ್ತೆ. ಸೊ ಇದು ಆಗದಾಗ ನೋಡ್ಕೋಬೇಕು ನೀವು.
ಹಠ ಯಾಕೆ ಬಂದಿದೆ ಅಂತ ನೋಡ್ಕೊಂಡು, ಓ ಹಸುವಾದಾಗ ಹಠ ಬಂದಿದೆ, ಹಸುವನ್ನ ಊಟದ ಕೊಡಿ, ತಿಂಡಿ ಕೊಡಿ, ಅವ್ರಿಗೆ ಇಷ್ಟ ಆಗಿದ್ ಕೊಡಿ ತಿನ್ನಕ್ಕೆ. ನಿದ್ದೆ ಬಂದಾಗ ಹಠ ಬರುತ್ತೆ, ಸೊ ನಿದ್ದೆ ಮಾಡಿಸಿ, ರೆಸ್ಟ್ ಮಾಡಿಸಿ. ತುಂಬಾ ಸ್ಟ್ರೈನ್ ಆಗಿದೆ, ಸಮಾಧಾನ ಮಾಡಿ ಸ್ವಲ್ಪ ರಿಲ್ಯಾಕ್ಸ್ ಮಾಡಿಸಿ, ಹಾಡನ್ನ ಕೇಳಿಸಿ, ಅವಾಗ ಅದ್ರ ಹಠ ಕಡಿಮೆ ಆಗುತ್ತೆ. ಸೊ ಊಟ, ತಿಂಡಿ, ನಿದ್ದೆ, ಟಾಯ್ಲೆಟ್ ಬಂದಾಗ ಸುಸ್ಸು ಕಟ್ಕೊಂಡಿರ್ತವೆ, ಗೊತ್ತಿರಲ್ಲ, ಮಾಡ್ಬೇಕು ಅಂತ ಅನ್ಸೋದೇ ಇಲ್ಲ, ಅದ್ರ ಒಳಗಡೆ ನೋಯ್ತಾ ಇರುತ್ತೆ. ಸೊ ಅವಾಗ ಸುಸ್ಸು ಮಾಡಿಸುವಂಥದ್ದು, ಟಾಯ್ಲೆಟ್ ಮಾಡಿಸುವಂಥದ್ದು, ಈ ತರ ಮಾಡಿ ಆ ಮಗುವಿನ ರಿಲ್ಯಾಕ್ಸ್ ಮಾಡಿಸಿ ಹಠ ಕಡಿಮೆ ಮಾಡಿ. ಸೊ ಇದೆಲ್ಲವನ್ನ ಅರ್ಥಕೊಂಡು ಮಾಡಿದಾಗ್ಲೇ ಅದು ಒಂದು ಒಳ್ಳೆಯ ಪೇರೆಂಟಿಂಗ್ ಆಗುತ್ತೆ. ಅಂತಹ ಒಳ್ಳೆಯ ಪೇರೆಂಟ್ ನೀವಾಗ್ಲಿ ಅಂತ ಆಶಿಸ್ತಾ ಇವತ್ತಿನ ಈ ಸಂಚಿಕೆನ ಮುಗಿಸ್ತಿದ್ದೀನಿ. ಇದು ನಿಮ್ಗೆ ಹೌದು ಅಂತ ಅನ್ಸುತ್ತಾ, ಇಷ್ಟ ಆಯ್ತಾ? ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಅಲ್ಲಿ ಹೇಳಿ, ಹಾಗೆ ಬೇರೆಯವರಿಗೆ ಶೇರ್ ಮಾಡಿ, ಇದು ಉಪಯೋಗಕ್ಕೆ ಬರಲಿ. ಸೊ ಸಿಗೋಣ ಮುಂದಿನ ಸಂಚಿಕೆಯಲ್ಲಿ. ನಮಸ್ಕಾರ.